ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿ ಯಾದಗಿರಿ ನಗರದ ಬಹುದಿನಗಳ ಕನಸು ಭೀಮಾ ನದಿಯಿಂದ ಅಮೃತ್ ಟೂ ಪಾಯಿಂಟ್ ಓ ಯೋಜನೆಯ ಸುಮಾರು ಐವತ್ತು ನಾಲ್ಕು ಕೋಟಿಗಳ ವೆಚ್ಚದಲ್ಲಿ ಯಾದಗಿರಿ ನಗರದ ಸಾರ್ವಜನಿಕರ ಕುಡಿಯುವ ನೀರಿನ ಯೋಜನೆ, ಆ ಯೋಜನೆಯನ್ನ ಇವತ್ತು ತಂದು ಶಂಕುಸ್ಥಾಪನೆಗೆ ಕಾರಣೀಕರ್ತರು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಕಾಂಗ್ರೆಸ್ ಪಕ್ಷದ ಈ ಜಿಲ್ಲೆಯ ಹಿರಿಯ ಧುರೀಣರಾಗಿರುವಂತಹ ಸನ್ಮಾನ್ಯ ಶ್ರೀ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರಿಗೆ ಇಲಾಖೆಯ ಕಾರ್ಯಪಾಲ ಅಭಿಯಂತರರಾಗಿರುವಂತಹ ಸನ್ಮಾನ್ಯ ಶ್ರೀ ನರಸಿಂಹರೆಡ್ಡಿ ಸಾಹೇಬರು ಅವರನ್ನ ಸನ್ಮಾನಿಸಿ ಅಭಿನಂದಿಸಬೇಕಂತೇಳಿ ಅವರಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಇಷ್ಟು ದೊಡ್ಡ ಮಟ್ಟದ ನಂತರದಲ್ಲಿ ನಮ್ಮ ಭಾಗದ ಉಸ್ತುವಾರಿ ಸಚಿವರುಗಳು ಹಾಗೂ ಈ ಭಾಗದ ಜನಪ್ರಿಯ ನಾಯಕರು, ಮೊನ್ನೆ ತಾನೇ ಈ ಭಾಗದ ರೈತರುಗಳ ಕಷ್ಟಕ್ಕೆ ಸ್ಪಂದಿಸಿ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ನಿಯೋಗವನ್ನು ಒಯ್ದು ಈ ಭಾಗದ ಭಗೀರಥರೆಂದೇ ಎನಿಸಿಕೊಂಡಿರುವಂತಹ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ ಸಾಹೇಬರಿಗೆ ನಗರದ ಪೌರಾಯುಕ್ತರಾಗಿರುವಂತಹ ಉಮೇಶ್ ಚೌಹಾಣ್ ಅವರು ಸನ್ಮಾನಿಸಿ ಸತ್ಕರಿಸಬೇಕಂತೇಳಿ ಅವರಲ್ಲಿ ಸವಿನಯ ಪ್ರಾರ್ಥನೆ. ಮುಂದಿನ ಇನ್ನೋರ್ವ ಈ ಈ ಒಂದು ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿರುವ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ಸುಶೀಲಾ ಮೇಡಮ್ ರವರಿಗೆ ನಾಗರತ್ನ ಜಂಬೇರಾಳ್ ಸಹಾಯಕ ಕಾರ್ಯ ಕಾರ್ಯಪಾಲ ಅಭಿಯಂತರವರು ಸನ್ಮಾನಿಸಬೇಕಂತೇಳಿ ಅವರಲ್ಲಿ ವಿನಂತಿ. ಕ್ಷಮೆ ಇರಲಿ. ನಗರದ ಪ್ರಥಮ ಪ್ರಜೆ, ನಗರಸಭೆಯ ಅಧ್ಯಕ್ಷರಾಗಿರುವಂತಹ ಕುಮಾರಿ ಲಲಿತಾ ಅನ್ಪೂರ್ ಮೇಡಮ್ ಅವರಿಗೆ ಶ್ರೀಮತಿ ನಮ್ರತಾ ಧನ್ಯವಾದಗಳು. ಈ ಕಾರ್ಯಕ್ರಮದ ಅತಿಥಿಗಳಾಗಿರುವಂತಹ ಜಿಲ್ಲಾಧಿಕಾರಿಗಳಾಗಿರುವ ಡಾಕ್ಟರ್ ಸುಶೀಲಾ ಬಿ ಮೇಡಮ್ ರವರಿಗೆ ನಮ್ರತಾ ಶ್ರೀಮತಿ ನಮ್ರತಾ ಮೇಡಮ್ ಅವರು ಸನ್ಮಾನಿಸಿ ಸತ್ಕರಿಸಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂತಹ ಶ್ರೀ ಲವೀಶ್ ಓರಾಡೆ ಸಾಹೇಬರಿಗೆ ಅಶೋಕ್ ಕುಮಾರ್ ಸರ್ ಅವರು ಸನ್ಮಾನಿಸಿ ಸತ್ಕರಿಸಬೇಕಂತೇಳಿ ಅವರಲ್ಲಿ ಸವಿನಯ ಪ್ರಾರ್ಥನೆ. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಅಶೋಕ್ ಕುಮಾರ್ ಅವರು ಸಿಒ ಮಾನ್ಯ ಸಿಒ ಸಾಹೇಬರಿಗೆ ಸತ್ಕರಿಸಿ ಅಭಿನಂದಿಸಬೇಕಂತೇಳಿ ಅವರಲ್ಲಿ ಸವಿನಯ ಪ್ರಾರ್ಥನೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಮಾನ್ಯ ಶ್ರೀ ವಿನಾಯಕ್ ಪಾಟೀಲ್ ರವರಿಗೆ ಶ್ರೀ ನೀಲೇಶ್ ಕುಮಾರ್ ಮರಾಠಿ ಅವರು ಸನ್ಮಾನಿಸಿ ಸತ್ಕರಿಸಬೇಕಂತೇಳಿ ಅವರಲ್ಲಿ ವಿನಂತಿ. ಸಹಾಯಕ ಅಭಿಯಂತರು ನೀಲೇಶ್ ಕುಮಾರ್ ಅವರು ವಿನಾಯಕ್ ಮಾಲಿ ಪಾಟೀಲ್ ಮಾನ್ಯ ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರ ಯಾದಗಿರಿರವರಿಗೆ. ನಗರಸಭೆಯ ಉಪಾಧ್ಯಕ್ಷರಾಗಿರುವಂತಹ ರುಕಿಯಾ ಬೇಗಂ ಅವರಿಗೆ ನಮ್ರತಾ ಮೇಡಮ್ ಅವರು ಬಂದು ಸನ್ಮಾನಿಸಬೇಕಂತೇಳಿ ಅವರಲ್ಲಿ ವಿನಂತಿ. ನಗರಸಭೆಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀಮತಿ ರುಕಿಯಾ ಬೇಗಂ ರವರು. ವಾರ್ಡ್ ನಂಬರ್ ಇಪ್ಪತ್ತ್.